ಕಲಬುರಗಿ ಜಿಲ್ಲೆಯ ಕಾಳಗಿ ಪಟ್ಟಣದಲ್ಲಿ ಭಾರತೀಯ ಸ್ಟೇಟ್ ಬ್ಯಾಂಕ್ ವ್ಯವಸ್ಥಾಪಕರಾದ ಶ್ರೀ ಸದಾಶಿವ ರಾತ್ರಿಕರ್ ಅವರ ನೇತೃತ್ವದಲ್ಲಿ 69ನೇ ಕನ್ನಡ ರಾಜ್ಯೋತ್ಸವ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಮೊದಲಿಗೆ ಕನ್ನಡ ಮಾತೆಯ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ತದನಂತರ ಮಹಾಲಕ್ಷ್ಮಿಯ ಪೂಜೆಯನ್ನು ಶಾಸ್ತ್ರೋಕ್ತವಾಗಿ ನೆರವೇರಿಸಿದರು. ಇದನ್ನೆಲ್ಲ ನೋಡಿದರೆ ರಾತ್ರಿಕರ್ ಅವರಿಗೆ ಕನ್ನಡದ ಬಗ್ಗೆ ಅಪಾರ ಅಭಿಮಾನ, ಗೌರವ ಇದೆ ಎಂದು ತಿಳಿಯುತ್ತದೆ. ಅಷ್ಟೇ ಅಲ್ಲದೆ ಶಾಖೆಯಲ್ಲಿ ಗ್ರಾಹಕರ ಕುಂದುಕೊರತೆಗಳನ್ನು ಕ್ಷಣಾರ್ಧದಲ್ಲಿ ನೀಗಿಸಿ ಜನರ ಪ್ರೀತಿಗೆ ಪಾತ್ರರಾಗಿದ್ದಾರೆ ಹಾಗೂ ಗ್ರಾಹಕರ ಸಂಖ್ಯೆ ಕೂಡ ಗಣನೀಯವಾಗಿ ಏರಿಕೆ ಮಾಡಿದ್ದಾರೆ. ಕಾಳಗಿ ಶಾಖೆಯ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಹಿಂದೆಂದೂ ನಡೆಯದಂತಹ ಹಬ್ಬದ ಆಚರಣೆ ಮಾಡಿದ್ದಾರೆ.
ಪಕ್ಷೆ ಶುಭತಿಥೌ ಶುಭ ನಕ್ಷತ್ರೆ ಶುಭಯೋಗೆ ಶುಭ ಕರಣ.
ಭಾರತ ದೇಶದಾದ್ಯಂತ ಮತ್ತು karnataka ದಾದ್ಯಂತ karnataka ದ ಹೆಮ್ಮೆಯ ಮಾತಾದಂಥ ಕನ್ನಡಾಂಬೆಗೆ 69ನೇ ಕನ್ನಡ ಭಾರತಾಂಬೆಯ ನಮಸ್ಕಾರಗಳು. ಮತ್ತು ನಮ್ಮ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಶಾಖೆಯಲ್ಲಿ ಇವತ್ತು ಕನ್ನಡಾಂಬೆಯ ಜಯಂತ್ಯೋತ್ಸವವನ್ನು ಮಾಡಿದೆವು. ಅದಲ್ಲದೆ ಮತ್ತು ಮಹಾಲಕ್ಷ್ಮಿ ಪೂಜಾ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಬ್ಯಾಂಕಿನ ಕಾಳಗಿ ಶಾಖೆಯಲ್ಲಿ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಕಾಳಗಿ ಶಾಖೆಯಲ್ಲಿ ಏರ್ಪಡಿಸುವುದರಿಂದ ಬಂದಂಥ ಎಲ್ಲ ಗ್ರಾಹಕರಿಗೂ ಮತ್ತು ಎಲ್ಲ ಗೆಳೆಯ ವೃಂದದವರಿಗೂ ಎಲ್ಲರಿಗೂ ಸಹಿತ ನಮಸ್ಕಾರಗಳನ್ನು ಹೇಳುತ್ತಾ ನನ್ನ ಸಣ್ಣ ಮಾತನ್ನು ಮುಗಿಸ್ತೇನೆ.
ಇಂದಿನ ಈ ಶುಭ ದಿನದಂದು ಈ ಕಾಳಗಿ ಪಟ್ಟಣ, ಕಾಳಗಿ ತಾಲೂಕಿನ ಜನ ಹೆಮ್ಮೆ ಪಡ್ತಕ್ಕಂಥ ವಿಷಯ. ಸುಮಾರು 45 ವರ್ಷದಿಂದ ನಾನು ನೋಡ್ತಾ ಇದ್ದೇನೆ, ಆದರೆ ಯಾವುದೇ ಇಂಥ ಕಾರ್ಯಕ್ರಮಗಳಾಗಿಲ್ಲ. ಇವತ್ತು ಸಿಬ್ಬಂದಿ ವರ್ಗ ಹಾಗೂ ಬೆನ್ನೆಲುಬಾಗಿ ನಿಂತಹ ಮಾನನೀಯ ಮ್ಯಾನೇಜರ್ ಸಾಹೇಬರಾದಂಥ ಮಾನ್ಯ ಸದಾಶಿವ ಸಾಹೇಬರ ಒಂದು ಕೃಪಾಶೀರ್ವಾದದಿಂದ, ಅವರ ಪ್ರಯತ್ನದಿಂದ ಈ ಕಾಳಗಿ SBI ಬ್ಯಾಂಕಿನಲ್ಲಿ ಕನ್ನಡ ನಾಡಿನ ಭುವನೇಶ್ವರಿಯ ಪೂಜೆ ಜೊತೆ ಜೊತೆಗೇನೆ ಮಹಾಲಕ್ಷ್ಮಿ ಪೂಜೆ ನೆರವೇರಿಸಿದಂಥ ನೋಡಿದರೆ ನನಗೆ ಹೆಮ್ಮೆ ಅನಿಸ್ತದೆ. ಆ ತಾಯಿ, ಆ ಭುವನೇಶ್ವರಿ, ಆ ಲಕ್ಷ್ಮಿ ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ. ಜನರ ಬಡತನದ ರೇಖೆ ಕೆಳಗಿರತಕ್ಕಂಥ ಜನರಲ್ಲಿ ದುಡಿತಕ್ಕಂಥ ಶಕ್ತಿ ಅವರಿಗೆ ಕೊಡಲಿ ಅಂತ ಶುಭ ಹಾರೈಸುತ್ತಾ ಈ ಕಾಳಗಿ ಪಟ್ಟಣದ ವತಿಯಿಂದ ಅವರಿಗೆ ಅನಂತ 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 ಆ ಸಿಬ್ಬಂದಿ ವರ್ಗಕ್ಕೆ ಮತ್ತು ಮುಖ್ಯ ವ್ಯವಸ್ಥಾಪಕರಾದಂಥ ಮಾನ್ಯ ಸದಾಶಿವ ಸಾಹೇಬರಿಗೆ ನಾನು ತುಂಬ ಹೃದಯದಿಂದ ನಾನು ಅಭಿನಂದಿಸಿ ಇಂದಿನ ಶುಭ ಕಾರ್ಯಕ್ರಮಕ್ಕೆ ನಾನು ಶುಭ ಕೋರುತ್ತೇನೆ.